ನಮಸ್ಕಾರ ಸ್ನೇಹಿತರೆ, welcome back to my channel Manya's Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವಾಗ ಟೈಮ್ ಆಲ್ಮೋಸ್ಟ್ ಹನ್ನೊಂದುವರೆ ಆಗ್ತಾ ಬಂತು. ಇವಾಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಆಲ್ಮೋಸ್ಟ್ ಫಿಫ್ಟೀನ್ ಡೇಸ್ ಯಾವುದೇ ವ್ಲಾಗ್ಸ್ ರೆಕಾರ್ಡೇ ಮಾಡಿರಲಿಲ್ಲ, ಅವಾಗವಾಗ ಮಾಡಿದ್ದನ್ನು ಅಪ್ಲೋಡ್ ಮಾಡ್ತಾ ಇದ್ದೆ. ಇವತ್ತು ಓಕೆ ಮಾಡೋಣ ಅಂತ ಅನಿಸ್ತು, ಸೊ ಮತ್ತೆ ವಿಡಿಯೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ನಿನ್ನೆ ಮೊನ್ನೆ ಎಲ್ಲ ಸಿಕ್ಕಾಪಟ್ಟೆ ಮಳೆ ಇತ್ತು Bengaluru ಲ್ಲಿ, ಹಾಗಾಗಿ ಬಟ್ಟೆ ಕೂಡ ವಾಶ್ ಮಾಡಿರಲಿಲ್ಲ. ಇವತ್ತು ಸ್ವಲ್ಪ ಬಿಸಿಲು ಬಂದಿದೆ, ಹಾಗಾಗಿ ಬಟ್ಟೆ ಒಂದಷ್ಟು ವಾಶ್ ಮಾಡಿ ಮೇಲ್ಗಡೆ ಹಾಕ್ಬಿಟ್ಟು ಬಂದೆ. ಬಟ್ ಮತ್ತೆ ಮೋಡ ಆಯಿತು, ಮತ್ತು ಇವಾಗ ಲೈಟಾಗಿ ಬಿಸಿಲು ಬರ್ತಾ ಇದೆ. ಸೊ ಇವತ್ತು ಸಂಜೆ ಒಳಗಡೆ ಒಣಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇನ್ನೇನು ಅಡುಗೆ ಕೂಡ ಮಾಡಬೇಕು. ಓಕೆ, ಅದಕ್ಕೂ ಮುಂಚೆ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡೆ. ನೋಡೋಣ ಇವತ್ತಿನ ದಿನ ಹೇಗೆಲ್ಲ ಹೋಗುತ್ತೆ ಅಂತ. ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವೆಲ್ಲವೂ ಕೂಡ ನಿಮಗೆ ಕಂಪ್ಲೀಟಾಗಿ ಫ್ರೀ ಆಗಿರುತ್ತೆ, ಯಾವುದಕ್ಕೂ ಕೂಡ ಚಾರ್ಜಸ್ ಅಪ್ಲೈ ಆಗೋದಿಲ್ಲ. ಓಕೆ ಸ್ನೇಹಿತರೆ, ಇವತ್ತಿನ ವ್ಲಾಗ ವ್ಲಾಗನ್ನು ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಇವತ್ತು ಮಧ್ಯಾಹ್ನ ಊಟಕ್ಕೆ ವೆಜಿಟೇಬಲ್ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ವಿ. ಇವಾಗ ಇಲ್ಲೆಲ್ಲ ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಾಗಿದೆ. ಹಾಗೆ ಇಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ಮನೆಯಲ್ಲೇ ರೆಡಿ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಕೂಡ ಕಟ್ ಮಾಡಿ ಇಟ್ಕೊಂಡಾಗಿದೆ. ಎಲ್ಲ ಪ್ರಿಪ್ರೇಷನ್ ಮುಗಿದಿದೆ, ಇನ್ನೇನು ಒಗ್ಗರಣೆ ಹಾಕಬೇಕು ಅಷ್ಟೇ. ನಾನು ಇದನ್ನು ಮಾಮೂಲಿ ರೆಡಿಮೇಡ್ ಪೌಡರ್ ಸಿಗತ್ತಲ್ವ, ಅದನ್ನು ಯೂಸ್ ಮಾಡಿಕೊಂಡೇ ಮಾಡಿದ್ದೀನಿ. ಅದಕ್ಕೆ ಬಿರಿಯಾನಿ ಪೌಡರ್ ಅಂತ ನಾನೇನು ಮನೇಲಿ ಮಾಡ್ಕೊಂಡಿಲ್ಲ, ಪ್ಯಾಕೆಟಲ್ಲಿ ಸಿಗುವಂಥದ್ದನ್ನೇ ಯೂಸ್ ಮಾಡಿದ್ದೀನಿ, ಅದನ್ನೇ ಮಾಡಿಕೊಂಡೆ. ಇವಾಗ ಒಗ್ಗರಣೆ ಎಲ್ಲ ಹಾಕಿ ಕುಕ್ಕರ್ ವಿಸಿಲ್ ಕೂಡ ಕೂಗಿಸಿ ಆಯಿತು. ವೆಜಿಟೇಬಲ್ ಬಿರಿಯಾನಿ ಕೂಡ ಸವಿಯೋದಕ್ಕೆ ರೆಡಿ ಆಯಿತು. ನಾನು ಇದನ್ನು ಕಂಪ್ಲೀಟಾಗಿ ಡೀಟೇಲಾಗಿ ರೆಸಿಪಿನ ಹಿಂದೊಂದು ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ, ಹಾಗಾಗಿ ಮತ್ತೆ ಇಲ್ಲಿ ಡೀಟೇಲಾಗಿ ಶೇರ್ ಮಾಡ್ತಾಯಿಲ್ಲ. ಆ ವಿಡಿಯೋ ಲಿಂಕ್ ಬೇಕಿದ್ದರೆ ಮೇಲ್ಗಡೆ ಐ ಕಾರ್ಡಲ್ಲಿ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡಿ ನೋಡ್ಬೋದು ಇಂಟ್ರೆಸ್ಟ್ ಇದ್ದರೆ.
ಸೊ ಇವಾಗ ವಿಸಿಲೆಲ್ಲ ಹೊರಡ ಹೊಡೆದು ಆಯಿತು. ಇನ್ನೇನು ಕೂಲ್ ಆದಮೇಲೆ ಸರ್ವ್ ಮಾಡಬೇಕಷ್ಟೆ. ಲಾಸ್ಟ್ ವ್ಲಾಗಲ್ಲಿ ನಾನೊಂದು ಟೊಮೆಟೊ ಎಲ್ಲ ತೋರಿಸಿದ್ದೆ ನನ್ನ ಗಿಡಕ್ಕಾಗಿದೆ ಅಂತ. ನೋಡಿದ್ದು ತನ್ನಿಂದ ತಾನೇ ಈ ರೀತಿ ಕೆಳಗಡೆಯಿಂದ ಕಪ್ಪಾಗಿಬಿಟ್ಟು ಕೊಳ್ತು ಹೋಗ್ತಾ ಇದೆ. ಇದನ್ನು ಕಟ್ ಮಾಡಿ ಬಿಸಾಕಬೇಕು ಅಷ್ಟೇ. ಯಾಕೆ ಹೀಗಾಗುತ್ತೆ ಅಂತ ನನಗೆ ಖಂಡಿತವಾಗ್ಲೂ ಗೊತ್ತಿಲ್ಲ. ಫಸ್ಟ್ ಟೈಮ್ ನಾನಿಲ್ಲಿ ಟೊಮೆಟೊ ಗಿಡ ಹುಟ್ಟಿರೋದನ್ನು ಬೆಳೆಯೋದಕ್ಕೆ ಬಿಟ್ಟಿದ್ದೇ ಇದೆ ಫಸ್ಟ್ ಟೈಮು. ಇಲ್ಲ ಅಂತಂದರೆ ಪಾಟಲ್ಲಿ ಚೆನ್ನಾಗಾಗಲ್ಲ ಅಂದ್ಕೊಂಡು ನಾನು ಕಿತ್ತು ಬಿಸಾಕ್ಬಿಡ್ತಿದ್ದೆ ಚಿಕ್ಕ ಗಿಡ ಇದ್ದಾಗಲೇ. ಈ ಸಲ ನೋಡೋಣ ಅಂತ ಬಿಟ್ಟಿದ್ದೆ, ಬಟ್ ನೋಡಿ ಈ ರೀತಿ ಆಗಿದೆ. ಏನಕ್ಕೆ ಹಿಂಗಾಗತ್ತೆ ಅಂತ ನನಗಂತೂ ಗೊತ್ತಿಲ್ಲ. ನಿಮ್ಗೆ ಗೊತ್ತಿದ್ದರೆ ನೀವು ಕಮೆಂಟಲ್ಲಿ ತಿಳಿಸಿ. ಇವಾಗ ನೆಕ್ಸ್ಟ್ ಡೇ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು. ಇಲ್ಲಿ ನಾನು ಮತ್ತು ನನ್ನ ಫ್ರೆಂಡ್ ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಅವತ್ತು ಕಾರ್ತಿಕ ಸೋಮವಾರದ ಪ್ರಯುಕ್ತ ದೀಪೋತ್ಸವ ಎಲ್ಲ ಇತ್ತು. ಅದಕ್ಕೆ ಸ್ವಲ್ಪ ರೆಡಿ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀವಿ. ಇಲ್ಲಿ ಹೂವೆಲ್ಲ ತಂದು, ಅಂದರೆ ದೇವರಿಗೆ ಅಲಂಕಾರ ಮಾಡೋದಕ್ಕೆ ಎಲ್ಲ ಬೇಕಾಗತ್ತೆ ಅಂತ ತಂದಿಟ್ಟಿದ್ರು. ಅದನ್ನು ಸ್ವಲ್ಪ ನಾನು ಮತ್ತು ನನ್ನ ಫ್ರೆಂಡ್ ಇಬ್ಬರು ಸೇರಿ ಅರೇಂಜ್ ಮಾಡಿ ಕೊಡ್ತಾಯಿದ್ದೀವಿ ಪುರೋಹಿತರಿಗೆ. ಸುಮಾರಷ್ಟು ಹೂವೆಲ್ಲ ಇತ್ತು, ಬೇಕಾಗುವಷ್ಟನ್ನೆಲ್ಲ ಕಟ್ ಮಾಡಿ ಅದಕ್ಕೆ ಹಿಂದ್ಗಡೆ ದಾರ ಎಲ್ಲ ಕಟ್ಬಿಟ್ಟು ರೆಡಿ ಮಾಡೋದಕ್ಕೆ ಹೆಲ್ಪ್ ಮಾಡ್ತಾಯಿದ್ದೀವಿ. ಅದಾದ ನಂತರ ದೀಪಗಳನ್ನೆಲ್ಲ ಕೂಡ ಅರೇಂಜ್ ಮಾಡಬೇಕಿತ್ತು. ಒಂದಷ್ಟು ಹಿಂದಿನ ದಿನ ಮಾಡಿದರು, ಮತ್ತು ತುಂಬ ಇತ್ತು ಅರೇಂಜ್ ಮಾಡುವಂಥದ್ದು. ಹಾಗಾಗಿ ಅದನ್ನು ಕೂಡ ಮಾಡಿ ಹೋಗೋಣ ಅಂತ ದೇವಸ್ಥಾನಕ್ಕೆ ಬಂದಿದ್ದೆ. ಇವಾಗ ಹೂವೆಲ್ಲ ಅರೇಂಜ್ ಮಾಡೋ ಕೆಲಸ ಆಲ್ಮೋಸ್ಟ್ ಮುಗೀತಾ ಬಂತು. ಇದಾದ ನಂತರ ಹಣತೆಗಳನ್ನು ಕೂಡ ನೀಟಾಗಿ ಇಡಬೇಕು, ಸೈಜ್ ವೈಸ್ ಇಡಬೇಕು, ಹಾಗೆಯೇ ಅದಕ್ಕೆ ಬತ್ತಿ ಹಾಕಬೇಕು ಎಲ್ಲನೂ ಅಂದ್ಕೊಂಡಿದ್ವಿ. ಹಾಗೆಯೇ ಒಂದು rangoli ಕೂಡ ಹಾಕೋಣ ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಇಲ್ಲಿ ಫ್ರಂಟಲ್ಲಿ ಒಂದು rangoli ಹಾಕ್ತಾಯಿದ್ದೀನಿ. ಈ rangoli ಯನ್ನು ಮುಂಚೆ ನಾನು ನವರಾತ್ರಿಲಿ ಹಾಕ್ದಾಗೆ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೆ, ಶಾರ್ಟ್ಸಲ್ಲಿ ಕೂಡ ಶೇರ್ ಮಾಡಿದ್ದೆ, ಹಾಗೆಯೇ ವ್ಲೋ ಒಂದು ವ್ಲೋಗಲ್ಲಿ ಕೂಡ ಅವತ್ತಿನ ದಿನ ಶೇರ್ ಮಾಡಿದ್ದೆ. ಅದೇ rangoli ಯನ್ನು ಇಲ್ಲಿ ಹಾಕ್ತಾಯಿದ್ದೀನಿ. ಹಣತೆ ಇಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನ್ನಿಸ್ತು, ಹಾಗಾಗಿ ಅದೇ rangoli ಹಾಕೋಣ ಅಂತ ಅಂದ್ಕೊಂಡು ಸ್ವಲ್ಪ ಇಲ್ಲಿ ಪುಟ್ಟದಾಗಿಯೇ ಹಾಕಿದ್ದೆ. ಅಂದರೆ ಜನರು ಬಂದಾಗ ಆಮೇಲೆ ಅವರು ನಿಂತ್ಕೊಳ್ಳೋದಕ್ಕೆಲ್ಲ ಜಾಗ ಇರಲ್ಲ ಅಂತ ಪುಟ್ಟದಾಗೇ ಹಾಕಿದ್ದೆ. ನೋಡಿ, ಫೈನಲಿ ಈ ರೀತಿಯಾಗಿ ಬಂದಿದೆ. ಅದರ ಸುತ್ತಲೂ ಕೂಡ ನನ್ನ ಫ್ರೆಂಡ್ ನೀಟಾಗಿ ಹಣತೆ ಎಲ್ಲ ಜೋಡಿಸಿದ್ದಾಳೆ. ಕಲರಲ್ಲಿ ಏನು ಇರಲಿಲ್ಲ, ಏನು ಅವೈಲೇಬಲ್ ಇತ್ತು ಅದರಲ್ಲೇ ಯೂಸ್ ಮಾಡಿಕೊಂಡು ಹಾಕಿದ್ವಿ. ಹಾಗೆಯೇ ಅದಾದ ನಂತರ ಇಲ್ಲಿ ಸೈಡಲ್ಲಿ ಕೂಡ ರೈಟ್ ಸೈಡ್ ಒಂದು, ರೈ ಲೆಫ್ಟ್ ಸೈಡ್ ಒಂದು ಈ ರೀತಿ rangoli ಹಾಕಿಬಿಟ್ಟು ಅದರ ಸುತ್ತಲೂ ಕೂಡ ಹಣತೆಯನ್ನು ಹಣತೆಯನ್ನು ಇಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಅದಕ್ಕೋಸ್ಕರ ಇವಾಗ ನಾನಿಲ್ಲಿ rangoli ಹಾಕ್ತಾಯಿದ್ದೀನಿ. ನಾನು rangoli ಹಾಕ್ತಲೆಲ್ಲ ನನ್ನ ಫ್ರೆಂಡು ನೀಟಾಗಿ ಹಣತೆ ಎಲ್ಲ ಇಟ್ಕೊಂಡು ಬರ್ತಾ ಇದ್ದಾಳೆ. ಸುತ್ತಲೂ ಹಣತೆನೆಲ್ಲ ಅರೇಂಜ್ ಮಾಡಿದ್ದು ನನ್ನ ಫ್ರೆಂಡು, rangoli ಹಾಕ್ಕೊಟ್ಟಿದ್ದು ನಾನು. ಅದಾದ ನಂತರ ಮತ್ತೆ ಈವ್ನಿಂಗ್ ಬಂದು ಬತ್ತಿ ಮತ್ತು ಎಣ್ಣೆ ಎಲ್ಲ ಹಾಕೋಣ ಅಂತ ಅಂದ್ಕೊಂಡ್ವಿ. ಇವಾಗಿಂದನೇ ಹಾಕಿಡೋದು ಬೇಡ ಅಂತ ಅಂದ್ಕೊಂಡು ಇದೆಲ್ಲ ಕೆಲಸ ಮುಗಿಸಿ ನಾವು ಮನೆಗೆ ವಾಪಸ್ ಬಂದ್ವಿ. ಮಧ್ಯಾಹ್ನ ಊಟ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು.
ಇವಾಗ ಮತ್ತೆ ಈವ್ನಿಂಗ್ ಬಂದುಬಿಟ್ಟು ಎಲ್ಲ ಹಣತೆಗಳಿಗೂ ಕೂಡ ಬತ್ತಿ ಎಣ್ಣೆ ಎಲ್ಲ ಹಾಕಿ ಆಯಿತು. ನಾನೆಲ್ಲದಕ್ಕೂ ಬತ್ತಿ ಹಾಕಿಕೊಟ್ಟೆ. ನನ್ನ ಫ್ರೆಂಡ್ ಎಲ್ಲ ಕಡೆ ಎಣ್ಣೆ ಎಲ್ಲ ಹಾಕಿ ನೀಟಾಗಿ ಜೋಡಿಸಿ ಆಯಿತು. ಬೆಳಗ್ಗೆ ಹಣತೆನ ಜೋಡಿಸಿದ್ವಿ, ಬಟ್ ಬತ್ತಿ ಮತ್ತು ಎಣ್ಣೆ ಇವಾಗ ಈವ್ನಿಂಗ್ ಹಾಕಿದ್ವಿ. ಇದಾದ ನಂತರ ಇನ್ನೊಂದು ಸ್ವಲ್ಪ ಹೊತ್ತಿಗೆ ದೀಪೋತ್ಸವ ಕೂಡ ಸ್ಟಾರ್ಟ್ ಆಗುತ್ತೆ. ನಾವು ಕೂಡ ಮನೆಗೆ ಹೋಗಿ ಬರೋಣ ಅಂತ ಮತ್ತೆ ಮನೆಗೆ ಹೊರಟ್ವಿ. ಅದಾದ ನಂತರ ದೇವಸ್ಥಾನಕ್ಕೆ ಒಂದು ಸುಮಾರು ಒಂದು ಏಳು ಗಂಟೆ ಅಷ್ಟೊತ್ತಿಗೆ ಬಂದು ರೀಚ್ ಆದ್ವಿ. ಅಷ್ಟೊತ್ತಿನೊಳಗೆ ತುಂಬ ಜನ ಎಲ್ಲ ಬಂದಿದ್ದರು. ಆವಾಗ ನಾನೇನು ಜಾಸ್ತಿ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಇವಾಗ ಇನ್ನೇನು ದೀಪ ಬೆಳಗಿಸುವಂಥ ಟೈಮು. ನಾವೆಲ್ಲರೂ ಕೂಡ ಸೇರಿ ದೀಪವನ್ನೆಲ್ಲ ಹಚ್ಚಿ ದೀಪೋತ್ಸವವನ್ನು ಆಚರಿಸಿದ್ವಿ. ಇದರೊಂದಿಗೆ ನಾನು ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮತ್ತು ನನ್ನ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.